ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ಚತುರ್ಥ ಸ್ಕಂದದಲ್ಲಿ ಇಂದ್ರಾದಿ ದೇವತೆಗಳು ತಮಗುಂಟಾದ ಪರಾಭವಕ್ಕಾಗಿ ಬ್ರಹ್ಮನಲ್ಲಿಗೆ ಹೋಗಿ ಪ್ರಾರ್ಥಿಸಿದುದು, ಬ್ರಹ್ಮನು ಅವರೆಲ್ಲರನ್ನೂ ರುದ್ರನ ಬಳಿಗೆ ಕರೆತಂದುದು ಎಂಬ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಯಜ್ಞಶಾಲೆಯಲ್ಲಿ ರುದ್ರನ ಸೈನಿಕರ ಕೈಗೆ ಸಿಕ್ಕದೆ ತಪ್ಪಿಸಿಕೊಂಡು ಹೋದ ದೇವತೆಗಳೆಲ್ಲರೂ ದುಃಖಿತರಾಗಿ ಮುಂದೆ ಮಾಡಬೇಕಾದುದೇನೆಂದು ಯೋಚಿಸಿ ಚತುರ್ಮುಖ ಬ್ರಹ್ಮನ ಬಳಿಗೆ ಹೊರಟರು. ತೀಕ್ಷ್ಣವಾದ ಶೂಲಗಳಿಂದಲೂ ಪಟ್ಟಸಗಳಿಂದಲೂ ಕತ್ತಿಗಳಿಂದಲೂ ಪರಿಘ ಮುದ್ಗರ ಮೊದಲಾದ ಬೇರೆ ಬೇರೆ ಆಯುಧಗಳಿಂದಲೂ ಗಾಯಪಟ್ಟ ಆ ದೇವತೆಗಳು ತಮ್ಮಂತೆಯೇ ಸತ್ತುಳಿದ ಕೆಲವು ಸಭಿಕರೊಡನೆಯೂ ಋತ್ವಿಕ್ಕುಗಳೊಡನೆಯೂ ಸೇರಿ ಬಂದು ಬ್ರಹ್ಮನಿಗೆ ನಮಸ್ಕರಿಸಿ ಈ ಸಂಗತಿಯೆಲ್ಲವನ್ನೂ ತಿಳಿಸಿದರು. ದಕ್ಷಯಾಗದಲ್ಲಿ ಈ ಅತ್ಯಾಹಿತಗಳು ನಡೆಯುವವೆಂದು ಬ್ರಹ್ಮ ವಿಷ್ಣುಗಳಿಬ್ಬರಿಗೆ ಮಾತ್ರ ಮೊದಲೇ ತಿಳಿದಿದ್ದುದರಿಂದ ಅವರಿಬ್ಬರೂ ಆ ಯಾಗಶಾಲೆಗೆ ಬಂದಿರಲಿಲ್ಲ. ದೇವತೆಗಳು ಬಂದು ಮೊರೆಯಿಡುವುದನ್ನು ಕೇಳಿ ಬ್ರಹ್ಮನು ಅವರನ್ನು ಕುರಿತು, ಎಲೈ ದೇವತೆಗಳಿರ, ಈ ಅನರ್ಥಗಳಿಗೆಲ್ಲ ನೀವೇ ಕಾರಣವೆಂದು ಎಣಿಸಬೇಕಾಗಿದೆ. ಏಕೆಂದರೆ ರುದ್ರನಾದರೂ ಮಹಾತೇಜಸ್ವಿಯು, ಶ್ರೇಯಸ್ಸನ್ನು ಅಪೇಕ್ಷಿಸತಕ್ಕವರು ಯಾರು ಅವನೊಡನೆ ವಿರೋಧಿಸಬಾರದು. ಹಾಗೆ ವಿರೋಧಿಸಿದವರಿಗೆ ಎಂದಿಗೂ ಕ್ಷೇಮ ಉಂಟಾಗಲಾರದು. ಮಹಾದೇವನಾಗಿಯೂ ಯಾಗದಲ್ಲಿ ಹವಿರ್ಭಾಗವನ್ನು ಪಡೆಯುವುದಕ್ಕೆ ಅರ್ಹನಾಗಿಯೂ ಇರುವ ಆ ಈಶ್ವರನಿಗೆ ಸಲ್ಲತಕ್ಕ ಯಜ್ಞಭಾಗವನ್ನು ನೀವು ಸಲ್ಲಿಸದಿದ್ದ ಮೇಲೆ ನಿಮ್ಮನ್ನು ಅಪರಾಧಿಗಳೆಂದು ಹೇಳುವುದರಲ್ಲಿ ಸಂದೇಹವೇನಿದೆ? ಆದುದಾಯಿತು. ಈಗಲಾದರೂ ನೀವೆಲ್ಲರೂ ವಿವೇಕಿಗಳಾಗಿ ಆ ಈಶ್ವರನಲ್ಲಿಯೇ ಮರೆಹೊಕ್ಕು ಅವನ ಅನುಗ್ರಹವನ್ನು ಸಂಪಾದಿಸುವುದು ಮೇಲು. ಎಲೈ ದೇವತೆಗಳಿರ, ಆ ರುದ್ರನನ್ನು ಸಾಮಾನ್ಯನೆಂದು ತಿಳಿಯಬೇಡಿರಿ. ಆ ಮಹಾತ್ಮನು ಒಂದಾವರ್ತಿ ಕೋಪದಿಂದ ತನ್ನ ಕುಹುಬ್ಬನ್ನು ಗಂಟಿಕ್ಕಿದ ಮಾತ್ರಕ್ಕೆ ಲೋಕಪಾಲ ಸಹಿತವಾಗಿ ಲೋಕವೆಲ್ಲವೂ ತಲೆಕೆಳಗಾಗುವುದು. ನಾನೇ ಅವನಿಗೆ ಮತ್ತೊಮ್ಮೆ ಭಯಪಡಬೇಕಾಗಿರುವುದು. ಅಂತಹ ಮಹಾನುಭಾವನಾದ ಶಂಕರನು ಹಿಂದೆ ಬ್ರಹ್ಮಸಭೆಯಲ್ಲಿ ದಕ್ಷನ ಪರುಷ ವಾಕ್ಯವನ್ನು ಕೇಳಿ ಮೊದಲೇ ಕೋಪಾವೇಶದಿಂದಿದ್ದನು. ಈಗ ಪತ್ನಿ ವಿಯೋಗವನ್ನು ಕೇಳಿ ಅವನ ಕೋಪವು ಮಿತಿಮೀರಿ ಹೋಗಿರುವುದು. ಆದುದರಿಂದ ನೀವೆಲ್ಲರೂ ಈಗಲೇ ಹೋಗಿ ಆ ಶಿವನ ಪಾದಗಳಲ್ಲಿಯೇ ಬಿದ್ದು ಮೃದು ಮಧುರ ವಾಕ್ಯಗಳಿಂದ ಅವನನ್ನು ಪ್ರಸನ್ನನಾಗಿ ಮಾಡಬೇಕು. ಇದನ್ನು ಬಿಟ್ಟರೆ ಬೇರೆ ಉಪಾಯವೇ ಇಲ್ಲ. ಆತನನ್ನು ನೋಡಿದ ಮಾತ್ರಕ್ಕೆ ಎಲ್ಲರಿಗೂ ಭಯವುಂಟಾಗುವುದು. ಆ ಮಹಾತ್ಮನ ತತ್ವವನ್ನು, ಬಲವನ್ನು, ವೀರ್ಯವನ್ನು ಹೀಗೆಂದು ನಿರ್ಣಯಿಸುವುದಕ್ಕೆ ಇಂದ್ರನಾಗಲಿ, ಮಹರ್ಷಿಗಳಾಗಲಿ, ಇತರ ದೇವತೆಗಳಾಗಲಿ, ಕೊನೆಗೆ ನಾನಾಗಲಿ ಯಾರೂ ಸಮರ್ಥರಲ್ಲ.
ಇನ್ನು ಸಾಮಾನ್ಯ ಮನುಷ್ಯರ ಪಾಡೇನು? ಭಗವಂತನ ಆವೇಶಾವತಾರವೆನಿಸಿದ ಆ ರುದ್ರನನ್ನು ಸಮಾಧಾನಪಡಿಸಬೇಕಾದರೆ ಅವನ ಪಾದಗಳಲ್ಲಿಯೇ ಬಿದ್ದು ಅವನ ಅನುಗ್ರಹವನ್ನು ಸಂಪಾದಿಸಬೇಕಲ್ಲದೆ ಬೇರೆ ವಿಧಿಯಿಲ್ಲ. ನಾನು ನಿಮ್ಮ ಸಂಗಡ ಬರುವೆನು, ಕೈಲಾಸಕ್ಕೆ ಹೋಗೋಣ ಎಂದನು. ಈ ಮಾತಿಗೆ ಎಲ್ಲರೂ ಸಮ್ಮತಿಸಲು ಬ್ರಹ್ಮನು ಪ್ರಜಾಧಿಪತಿಗಳೊಡನೆಯೂ ಸಮಸ್ತ ದೇವತಾ ಸಮೂಹಗಳೊಡನೆಯೂ ರುದ್ರನಿಗೆ ವಾಸಸ್ಥಾನವಾದ ಕೈಲಾಸ ಪರ್ವತಕ್ಕೆ ಹೊರಟನು. ಶಿವ ನಿವಾಸ ಸ್ಥಾನವಾದ ಆ ಪರ್ವತದ ಸೌಭಾಗ್ಯವನ್ನು ಕೇಳಬೇಕೇ? ಯಾವಾಗಲೂ ಆ ಪರ್ವತ ಪ್ರದೇಶಗಳಲ್ಲಿ ಸಿದ್ಧ ಜಾತಿಯವರು, ತಪಸ್ಸು, ಯೋಗ, ಮಂತ್ರ ಮೊದಲಾದವುಗಳಲ್ಲಿ ಸಿದ್ಧಿಯನ್ನು ಪಡೆದವರು, ದೇವತೆಗಳು, ಕಿನ್ನರರು, ಗಂಧರ್ವರು, ಅಪ್ಸರಸ್ಸುಗಳಿಂದ ತುಂಬಿರುವರು. ಮತ್ತು ಆ ಪರ್ವತವು ನಾನಾ ಬಗೆಯ ಗೈರಿಕ ಧಾತುಗಳಿಂದ ವಿಚಿತ್ರವಾಗಿ ರತ್ನಮಯ ಶಿಖರಗಳು, ನಾನಾ ಬಗೆಯ ಮರ ಗಿಡ ಬಳ್ಳಿಗಳು, ನಾನಾ ಜಾತಿಯ ಮೃಗ ಸಮೂಹಗಳು, ಅಲ್ಲಲ್ಲಿ ಸ್ವಚ್ಛ ಜಲವುಳ್ಳ ಅನೇಕ ಗಿರಿನದಿಗಳು, ಚಿತ್ರ ವಿಚಿತ್ರಗಳಾದ ಗುಹೆಗಳು, ಅನೇಕ ವಿಧಗಳಾದ ತಪ್ಪಲುಗಳು ಇವುಗಳಿಂದ ಕೂಡಿ ತಮ್ಮ ತಮ್ಮ ಪತಿಗಳೊಡನೆ ಆಗಾಗ ವಿಹಾರಾರ್ಥವಾಗಿ ಬರುವ ಸಿದ್ಧ ಸಿದ್ಧ ಸ್ತ್ರೀಯರಿಗೆ ಸರ್ವ ವಿಧದಲ್ಲಿಯೂ ಆನಂದಕರವಾಗಿರುವುದು. ಮತ್ತು ಆ ಪರ್ವತದ ಸುತ್ತಲೂ ಒಂದು ಕಡೆಯಲ್ಲಿ ನವಿಲುಗಳ ಕೇಕಾಧ್ವನಿ, ಮತ್ತೊಂದು ಕಡೆಯಲ್ಲಿ ಭ್ರಮರಗಳ ಝೇಂಕಾರ ಧ್ವನಿ, ಇನ್ನೊಂದು ಕಡೆಯಲ್ಲಿ ಕೋಗಿಲೆಗಳ ಕಲಧ್ವನಿ, ಬೇರೊಂದು ಕಡೆಯಲ್ಲಿ ಇತರ ಪಕ್ಷಿಗಳ ಗಾನಧ್ವನಿ, ಇವೆಲ್ಲವೂ ಕಲೆತು ಯಾವಾಗಲೂ ಕರ್ಣಾನಂದಕರವಾಗಿ ಕೇಳಿಸುತ್ತಿರುವವು. ಮತ್ತು ಆ ಪರ್ವತವು ಕಲ್ಪವೃಕ್ಷಗಳಂತೆ ಸರ್ವ ಫಲಪ್ರದಗಳಾದ ನಾನಾ ಜಾತಿಯ ವೃಕ್ಷಗಳ ನೀಡಿದ ಕೊಂಬೆಗಳಿಂದ ಪಕ್ಷಿ ಸಮೂಹಗಳನ್ನು ಕೈಯೆತ್ತಿ ಕರೆಯುವಂತೆಯೂ, ಆನೆಗಳ ಹಿಂಡಿನಿಂದ ನಡೆಯುವಂತೆಯೂ, ಗಿರಿ ನದಿಗಳ ಪ್ರವಾಹ ಧ್ವನಿಯಿಂದ ಮಾತಾಡಿಸುವಂತೆಯೂ ತೋರಿಸು ತೋರುತ್ತಿರುವುದು. ಮತ್ತು ಆ ಪರ್ವತದ ಮೇಲೆ ಮಂದಾರ, ಪಾರಿಜಾತ, ಸರಳ, ತಮಾಲ, ಸಾಲೆ, ತಾಳೆ, ಕೋವಿದಾರ, ಅರ್ಜುನ, ಮಾವು, ಕಡವು, ನಾಗ, ಪುನ್ನಾಗ, ಸಂಪಗೆ, ಪಾದರಿ, ಅಸುಗೆ, ಪಗಡೆ, ಮೊಲ್ಲೆ, ಗೋರಂಟಿ, ಹೊಂದಾವರೆ, ಗಿರಿಮಲ್ಲಿಗೆ, ಮಾಧವಿ ಮುಂತಾದ ಬಳ್ಳಿಗಳು, ಹಲಸು, ಅತ್ತಿ, ಅರಳಿ, ಆಲ, ಭುಜಪತ್ರೆ ಮುಂತಾದ ವೃಕ್ಷಗಳು, ಅನೇಕ ಜಾತಿಯ ಔಷಧಿಗಳು, ಪೂಗ, ರಾಜಪೂಗ, ನೇರಳೆ, ಖರ್ಜೂರ, ಅಮ್ನಾತಕ ಆಮ್ನಾತಕ, ಸೀಮಾವು, ಪ್ರಿಯಂಗು, ಬೇವು, ಇಂಗಳ, ಬಿದಿರು ಮುಂತಾದ ಫಲವೃಕ್ಷಗಳು ನಿಬಿಡವಾಗಿ ತುಂಬಿರುವವು. ತಾವರೆ, ನೈದಿಲೆ, ಕಲ್ಹಾರ ಮುಂತಾದ ನೀರು ಹೂಗಳೆಲ್ಲವೂ ಸಮೃದ್ಧವಾಗಿರುವವು. ಅಲ್ಲಲ್ಲಿನ ತಾವರೆ ಕೊಳಗಳಲ್ಲಿ ಹಂಸ ಕಾರಂಡವಗಳೇ ಮೊದಲಾದ ನೀರು ಹಕ್ಕಿಗಳು ಅವ್ಯಕ್ತ ಮಧುರವಾಗಿ ಕೂಗುತ್ತಿರುವವು. ಮತ್ತು ಅಲ್ಲಿನ ಕಾಡುಗಳಲ್ಲಿ ಜಿಂಕೆ, ಕಪಿ, ಹಂದಿ, ಸಿಂಹ, ಕರಡಿ, ಮುಳ್ಳುಹಂದಿ, ಕಡವೆ, ಹುಲಿ, ಎಂಟಡಿ, ಕಾಡೆಮ್ಮೆ, ಕೃಷ್ಣಸಾರ, ಗೋಕರ್ಣ, ಕಂಬಳ ಮೃಗ, ಕಸ್ತೂರಿ ಮೃಗ, ಏಕಪದಗಳೆಂದು ಅಶ್ವಮುಖಗಳೆಂದು ಪ್ರಸಿದ್ಧವಾದ ನಾನಾ ಜಾತಿಯ ಮೃಗಗಳೆಲ್ಲವೂ ತುಂಬಿರುವವು. ಮತ್ತು ಅಲ್ಲಿ ಸುತ್ತಲೂ ಬಾಳೆಯ ತೋಟಗಳಿಂದ ಆವೃತವಾದ ಸರೋವರಗಳು, ಆ ಸರೋವರದ ಸುತ್ತಲೂ ವಿಹಾರಯೋಗ್ಯವಾದ ಮರಳು ದಿಣ್ಣೆಗಳು ಕಂಗೊಳಿಸುತ್ತಿರುವವು. ಸ್ನಾನ ಮಾಡಿದ ಮಾತ್ರದಿಂದಲೇ ಸಮಸ್ತ ಪುಣ್ಯ ಫಲವನ್ನು ಕೊಡತಕ್ಕ ಗಂಗಾನದಿಯು ನೇತ್ರಾನಂದಕರವಾಗಿ ಪ್ರವಹಿಸುತ್ತಿರುವುದು. ಇಂತಹ ಕೈಲಾಸ ಪರ್ವತವನ್ನು ನೋಡಿ ಬ್ರಹ್ಮಾದಿ ದೇವತೆಗಳೆಲ್ಲರೂ ಪರಮಾಶ್ಚರ್ಯ ಭರಿತರಾಗಿ ಮುಂದೆ ಹೋಗುತ್ತಾ ಮುಂದೆ ಲೋಕಾತಿಶಯ ಸೌಂದರ್ಯವುಳ್ಳ ಅಲಕಾ ನಗರಿಯನ್ನು, ಅದರ ಹೊರಗಿನ ಸೌಗಂಧಿಕ ವನವನ್ನು ನೋಡಿ ಮತ್ತಷ್ಟು ಆನಂದ ಭರಿತರಾದರು. ಆ ಅಲಕಾ ನಗರಿಯ ಹೊರಭಾಗದಲ್ಲಿ ನಂದೆಯೆಂದು ಅಲಕನಂದೆಯೆಂದು ಎರಡು ಪುಣ್ಯ ನದಿಗಳು ಪ್ರವಹಿಸುತ್ತಿರುವವು. ಈ ನದಿಗಳೆರಡು ಶ್ರೀ ವಿಷ್ಣುಮೂರ್ತಿಯ ಪಾದ ಸಂಬಂಧದಿಂದ ಪರಮ ಪಾವನವೆನಿಸಿಕೊಂಡಿರುವವು. ದೇವಸ್ತ್ರೀಯರು ವಿಮಾನಾರೂಢರಾಗಿ ಬರುವಾಗ ದಾರಿಯಲ್ಲಿ ಈ ನದಿಯನ್ನು ನದಿಗಳನ್ನು ಕಂಡೊಡನೆ ಕೆಳಕ್ಕಿಳಿದು ಅಲ್ಲಿ ತಮ್ಮ ತಮ್ಮ ಪತಿಗಳೊಡನೆ ಜಲಕ್ರೀಡೆಯನ್ನಾಡುತ್ತಾ ಶ್ರಮ ಪರಿಹಾರವನ್ನು ಮಾಡಿಕೊಂಡು ಮುಂದೆ ಸಾಗುವರು. ಹೀಗೆ ಅನವರತವು ದೇವತಾ ಸ್ತ್ರೀಯರು ಬಂದು ಜಲಕ್ರೀಡೆಯನ್ನಾಡಿ ಹೋಗುವುದರಿಂದ ಅವರ ದೇಹದಲ್ಲಿ ಧರಿಸಿದ ಹರಿದ್ರ ಕುಂಕುಮಗಳ ಬಣ್ಣವು ಇದರಲ್ಲಿ ಕರಗಿ ಯಾವಾಗಲೂ ಅವು ಪೀತವರ್ಣವಾಗಿರುವವು. ಅಲ್ಲಲ್ಲಿ ಸಂಚರಿಸತಕ್ಕ ಮದದಾನೆಗಳು ಈ ನದೀ ಜಲವನ್ನು ಕಂಡೊಡನೆ ದಾಹವಿಲ್ಲದಿದ್ದರೂ ಆಸೆಪಟ್ಟು ಅಲ್ಲಿ ಜಲಪಾನವನ್ನು ಮಾಡುವವಲ್ಲದೆ ತಮ್ಮ ತಮ್ಮ ಹೆಣ್ಣಾನೆಗಳಿಗೂ ಆ ನೀರನ್ನು ಪ್ರೀತಿಯಿಂದ ಕುಡಿಸುವವು. ಈ ಅಲಕಾ ನಗರಿಯಲ್ಲಿ ಬೆಳ್ಳಿ ಬಂಗಾರಗಳಿಂದಲೂ ನವರತ್ನಗಳಿಂದಲೂ ನಿರ್ಮಿತಗಳಾದ ದೇವ ವಿಮಾನಗಳು ಲೆಕ್ಕವಿಲ್ಲದಷ್ಟು ಸುತ್ತುತ್ತಿರುವವು. ಮಿಂಚಿನಿಂದ ಕೂಡಿದ ಮೇಘ ಪರಂಪರೆಗಳು ಆಕಾಶದಲ್ಲಿ ಹೇಗೋ ಹಾಗೆ ಆ ಅಲಕಾಪುರದಲ್ಲಿ ದೇವತಾ ಸ್ತ್ರೀಯರಿಂದ ತುಂಬಿದ ವಿಮಾನಗಳು ಸರ್ವಕಾಲದಲ್ಲಿಯೂ ಸಂಚರಿಸುತ್ತಿರುವವು. ಬ್ರಹ್ಮಾದಿ ದೇವತೆಗಳು ಕ್ರಮವಾಗಿ ಈ ಅಲಕಾ ನಗರಿಯನ್ನು, ಆ ಎರಡು ಪುಣ್ಯ ನದಿಗಳನ್ನು, ಸೌಗಂಧಿಕ ವನವನ್ನು ದಾಟಿ ಸ್ವಲ್ಪ ಮುಂದೆ ಹೋಗಿ ಅಲ್ಲಿ ಬೇರೊಂದು ಮಹೋದ್ಯಾನವನ್ನು ಕಂಡರು. ಅದರಲ್ಲಿಯೂ ಕೂಡ ಎಲ್ಲಿ ನೋಡಿದರೂ ಮನೋಹರಗಳಾದ ವೃಕ್ಷವಾಟಿಕೆಗಳು, ಅವುಗಳಲ್ಲಿ ಶುಕ ಪಿಕ ಶಾರಿಕಾದಿ ಪಕ್ಷಿಗಳ ಮಧುರ ಧ್ವನಿಗಳು, ಅಲ್ಲಲ್ಲಿ ಚಿತ್ರ ವಿಚಿತ್ರಗಳಾದ ಫಲಗಳಿಂದಲೂ ಹೂಗಳಿಂದಲೂ ಎಲೆಗಳಿಂದಲೂ ಶೋಭಿತಗಳಾದ ಲತಾ ವಿಶೇಷಗಳು, ನಡು ನಡುವೆ ತಾವರೆ ಕೊಳಗಳು, ಆ ಕೊಳಗಳಲ್ಲಿ ಭ್ರಮರ ಜಂಕಾರದೊಡಗೂಡಿದ ಕಲಹಂಸ ಧ್ವನಿಗಳು, ಹೀಗೆ ಸರ್ವಶೋಭಾಸ್ಪದವಾಗಿ ಕಾಡಾನೆಗಳಿಂದ ಮುರಿಯಲ್ಪಟ್ಟ ಚಂದನ ವೃಕ್ಷಗಳ ಸುಗಂಧದಿಂದ ಅಲ್ಲಿಗೆ ಆಗಾಗ ವಿಹಾರಾರ್ಥವಾಗಿ ಬರುವ ಯಕ್ಷಸ್ತ್ರೀಯರ ಮನಸ್ಸನ್ನು ಉಲ್ಲಾಸಗೊಳಿಸುತ್ತಿದ್ದ ಆ ದಿವ್ಯೋದ್ಯಾನವನ್ನು ಪ್ರವೇಶಿಸಿದರು.
ಆ ಉದ್ಯಾನವನದ ದಾರಿಯಿಂದ ಹೋಗುತ್ತಾ ಅದರ ನಡುವೆ ಅನೇಕ ಗಂಧರ್ವ ಸಮೂಹದಿಂದ ಸೇವಿತವಾಗಿಯೂ ವೈಡೂರ್ಯ ಸೋಪಾನಗಳುಳ್ಳದ್ದಾಗಿಯೂ ನೈದಿಲೆ ಹೂಗಳಿಂದ ತುಂಬಿದುದಾಗಿಯೂ ಇದ್ದ ನಡೆ ಬಾವಿಗಳ ಸಾಲನ್ನು ಕಂಡರು. ಅದನ್ನು ದಾಟಿ ಮುಂದೆ ಹೋಗಿ ಅಲ್ಲಿ ಮಹೋನ್ನತವಾದ ಒಂದಾನೊಂದು ವಟವೃಕ್ಷದ ಬಳಿಗೆ ಬಂದರು. ಆ ವಟವೃಕ್ಷವು ನೂರು ಯೋಜನದಷ್ಟು ಉನ್ನತವಾಗಿಯೂ ಎಪ್ಪತ್ತೈದು ಯೋಜನದಗಲಕ್ಕೆ ಶಾಖೋಪಶಾಖೆಗಳಿಂದ ವಿಸ್ತೃತವಾಗಿಯೂ ಇರುವುದು. ಮತ್ತು ಅದು ಪಕ್ಷಿಗಳ ಗೂಡುಗಳು ಇಲ್ಲದೆ ಸುತ್ತಲೂ ತಂಪಾದ ನೆಳಲನ್ನು ಕೊಡುತ್ತಿರುವುದರಿಂದ ತಾಪರಹಿತವಾಗಿರುವುದು. ಮತ್ತು ಅದರ ಛಾಯೆಯು ಅನೇಕ ಯೋಗನಿಷ್ಠರಿಗೆ ಆಶ್ರಯವಾದುದರಿಂದ ಆ ವೃಕ್ಷವೇ ಯೋಗ ಸ್ವರೂಪವೋ ಎಂಬಂತಿರುವುದು. ಜ್ಞಾನ ಮಾರ್ಗವನ್ನು ಹಿಡಿದವರಿಗೆ ಅನುಕೂಲ ಸ್ಥಳವಾದ ಆ ಮರದಡಿಯಲ್ಲಿ ಯೋಗ ಸಿದ್ಧರಾದ ಸುನಂದಾದಿ ಮುನಿಕುಮಾರರಿಂದಲೂ ತನಗೆ ಮಿತ್ರನಾದ ಕುಬೇರನಿಂದಲೂ ಸೇವಿಸಲ್ಪಡುತ್ತಾ ಕೋಪವನ್ನು ನೀಗಿದ ಯಮನಂತೆ ಶಾಂತಮೂರ್ತಿಯಾಗಿ ಕುಳಿತಿದ್ದ ಶಂಕರನನ್ನು ಈ ಬ್ರಹ್ಮಾದಿ ದೇವತೆಗಳೆಲ್ಲರೂ ಕಂಡರು. ಅಲ್ಲಿ ಶಿವನು ವಿದ್ಯೆ ಮತ್ತು ತಪಸ್ಸೆಂಬ ಜ್ಞಾನಯೋಗ ಕರ್ಮಯೋಗಗಳ ಬಲದಿಂದ ಪರಮಾತ್ಮೋಪಾಸನ ರೂಪವಾದ ಭಕ್ತಿಯೋಗವನ್ನು ಹಿಡಿದು ಇಂದ್ರಿಯಗಳನ್ನು ಜಯಿಸಿ ಸಮಸ್ತ ಭೂತದಯಾಪರನಾದುದರಿಂದ ಲೋಕ ಸುಹೃತ್ತೆನಿಸಿ ಸಮಸ್ತ ಲೋಕಗಳಿಗೂ ಕ್ಷೇಮವನ್ನು ಚಿಂತಿಸುತ್ತಿರುವನು. ಸಂಧ್ಯಾಕಾಲ ಮೇಘದಂತೆ ರಕ್ತವರ್ಣವಾದ ತನ್ನ ದೇಹದಲ್ಲಿ ಜಡೆ, ನಾರುಮಡಿ, ಕೃಷ್ಣಾಜಿನ ಮೊದಲಾದ ತಾಪಸ ಚಿಹ್ನೆಗಳನ್ನು, ತಲೆಯಲ್ಲಿ ಚಂದ್ರಕಳೆಯನ್ನು ಧರಿಸಿ ಎಡಗಾಲನ್ನು ಬಲದ ತೊಲೆಯ ತೊಡೆಯ ಮೇಲೆ ಏರಿಸಿಟ್ಟುಕೊಂಡು ಎಡದ ಮಂಡಿಯ ಮೇಲೆ ಬಲದ ಎಡದ ಮಂಡಿಯ ಮೇಲೆ ಎಡದ ತೋಳನ್ನು ನೀಡಿ ಬಲಗೈ ಮಣಿಕಟ್ಟಿನಲ್ಲಿ ಅಕ್ಷಮಾಲೆಯನ್ನು ಧರಿಸಿ ದರ್ಭಾಸನದ ಮೇಲೆ ವೀರಾಸನದಿಂದ ಕುಳಿತಿರುವನು. ಮತ್ತು ತರ್ಕ ಮುದ್ರೆಯಿಂದ ಎಂದರೆ ಜ್ಞಾನೋಪದೇಶ ಮುದ್ರೆಯಿಂದ ಬಲಗೈ ಬೆರಳನ್ನು ಜೋಡಿಸಿ ಹಿಡಿದು ಅನೇಕ ಸಜ್ಜನರ ಮುಂದೆ ಪ್ರಶ್ನೆ ಮಾಡುತ್ತಿರುವ ನಾರದನಿಗೆ ಬ್ರಹ್ಮತತ್ವವನ್ನು ಉಪದೇಶಿಸುತ್ತಿರುವನು. ತಪಸ್ವಿಗಳೆಲ್ಲರಿಗೂ ಮುಖ್ಯನಾದ ಇಂತಹ ದಕ್ಷಿಣಾಮೂರ್ತಿಯನ್ನು ಕಂಡೊಡನೆ ಇಂದ್ರಾದಿ ಲೋಕಪಾಲಕರು ಮಹರ್ಷಿಗಳು ಆತನಿಗೆ ಕೈಮುಗಿದು ನಮಸ್ಕರಿಸಿದರು. ಇಷ್ಟರಲ್ಲಿ ಯೋಗನಿಷ್ಠನಾದ ರುದ್ರನು ಸಮಸ್ತ ದೇವತೆಗಳಿಂದಲೂ ಪೂಜಿತವಾದ ಪಾದ ಪದ್ಮವುಳ್ಳ ಲೋಕಪಿತಾಮಹನಾದ ಬ್ರಹ್ಮನು ತನ್ನ ಕಡೆಗೆ ಬರುತ್ತಿರುವುದನ್ನು ಕಂಡು ತಟ್ಟನೆ ಇದಿರೆದ್ದು ಬಂದು ವಾಮನ ರೂಪಿಯಾದ ವಿಷ್ಣುವು ಕಶ್ಯಪ ಪ್ರಜಾಪತಿಗೆ ನಮಸ್ಕರಿಸುವಂತೆ ತಲೆ ಬಗ್ಗಿ ನಮಸ್ಕರಿಸಿದನು. ಆಮೇಲೆ ಆ ರುದ್ರನಿಗೆ ಅನುಚರರಾಗಿದ್ದ ಸಿದ್ಧಗಣಗಳು ಮಹರ್ಷಿಗಳು ಎಲ್ಲರೂ ಕ್ರಮವಾಗಿ ಮುಂದೆ ಬಂದು ಪ್ರಣಾಮವನ್ನು ಮಾಡಿದರು. ಹೀಗೆ ರುದ್ರನು ಸಪರಿವಾರನಾಗಿ ಬಂದು ನಮಸ್ಕರಿಸುವುದನ್ನು ನೋಡಿ ಬ್ರಹ್ಮನು ಅವನನ್ನು ಕುರಿತು ಹೀಗೆಂದು ಸ್ತುತಿಸುವನು.
ಎಲೈ ಲೋಕೇಶ್ವರನೇ, ಚಿದಚಿದಾತ್ಮಕವಾದ ಈ ಸಮಸ್ತ ಜಗತ್ತಿಗೂ ಕ್ಷೇತ್ರ ಕ್ಷೇತ್ರದಂತೆಯೂ ಬೀಜದಂತೆಯೂ ಕಾರಣವಾಗಿರುವ ಪ್ರಕೃತಿ ಪುರುಷರೆಂಬ ತತ್ವಗಳೆರಡಕ್ಕಿಂತಲೂ ವಿಲಕ್ಷಣನಾಗಿ ಅವುಗಳಿಂದ ಉಂಟಾಗುವ ಸಮಸ್ತ ಪ್ರಪಂಚಗಳಲ್ಲಿಯೂ ಅಡಗಿರತಕ್ಕ ಪರಬ್ರಹ್ಮವೇ ನೀನೆಂದು ತಿಳಿದಿರುವೆನು. ಎಂದರೆ ನೀನು ಸಮಸ್ತ ಕಲ್ಯಾಣ ಗುಣಪರಿಪೂರ್ಣನಾಗಿ ಹೇಯ ಗುಣರಹಿತನಾದ ಆ ನಾರಾಯಣನ ಆವೇಶಾವತಾರವಾಗಿಯೂ ಆವೇಶಾವತಾರವಾಗಿರುವುದರಿಂದ ಅವನ ಶಕ್ತಿಯೆಲ್ಲವೂ ನಿನ್ನಲ್ಲಿ ಇರುವವು. ಜೇಡರ ಹುಳುಗಳು ನಿನ್ನ ತನ್ನ ಮೈಯಿಂದ ನೂಲನ್ನೆಳೆದು ಕೊನೆಗೆ ತನ್ನಲ್ಲಿಯೇ ಅಡಗಿಸಿಕೊಳ್ಳುವಂತೆ ನೀನೇ ಪ್ರಪಂಚ ಸ್ವರೂಪನಾಗಿ ಅದನ್ನು ಸೃಷ್ಟಿಸಿ ರಕ್ಷಿಸುತ್ತಿದ್ದು ಕೊನೆಗೆ ನಿನ್ನಲ್ಲಿಯೇ ಅದನ್ನು ಸೆಳೆದಿಟ್ಟುಕೊಳ್ಳುವೆ. ಆದುದರಿಂದ ನಿನ್ನ ಅಂಶಭೂತಗಳಾಗಿ ಶಿವಶಕ್ತಿಗಳೆನಿಸಿಕೊಂಡ ಪ್ರಕೃತಿ ಪುರುಷರಿಬ್ಬರಿಂದ ವಿಕಾರ ಹೊಂದಿರುವ ಈ ಜಗತ್ತು ನೀನಲ್ಲದೆ ಬೇರೆಯಲ್ಲ. ಓ ಶಂಕರ, ಧರ್ಮಾರ್ಥಗಳೆಲ್ಲವನ್ನೂ ಕೈಗೂಡಿಸತಕ್ಕ ನೀನೇ ಮೊದಲು ಲೋಕಕ್ಷೇಮಕ್ಕಾಗಿ ಉತ್ತಮ ಶಾಸ್ತ್ರಗಳನ್ನು ವಿಧಿಸಿ ಯಜ್ಞ ವಿಧಿಗಳನ್ನು ಏರ್ಪಡಿಸಿರುವೆ ಮತ್ತು ಸಮಸ್ತ ಧರ್ಮಗಳನ್ನು ಆಯಾ ಎಲ್ಲೆಗಳಲ್ಲಿ ನಿಲ್ಲಿಸತಕ್ಕವನು ನೀನೇ. ಬ್ರಾಹ್ಮಣಾದಿಗಳೆಲ್ಲರೂ ಆಯಾ ವರ್ಣಾಶ್ರಮಗಳಿಗೆ ವಿಹಿತಗಳಾದ ಕೃತ್ಯಗಳನ್ನು ನಡೆಸುವುದು ನಿನ್ನ ಆಜ್ಞೆಯಿಂದಲ್ಲದೆ ಬೇರೆಯಲ್ಲ. ಎಲೈ ಮಂಗಳ ಸ್ವರೂಪನಾದ ಶಿವನೇ, ನೀನು ಲೋಕದಲ್ಲಿ ಸತ್ಕರ್ಮವನ್ನು ನಡೆಸಿದವರಿಗೆ ಉತ್ತಮ ಶ್ರೇಯಸ್ಸನ್ನು ಕೊಡತಕ್ಕವನು. ಇಂತಹ ಶುಭಕರ್ಮಗಳನ್ನು ನಡೆಸಿದವರಿಗೆ ಸ್ವರ್ಗಾದಿಗಳನ್ನಾಗಲಿ ಮೋಕ್ಷವನ್ನಾಗಲಿ ಕೊಡತಕ್ಕವನು ನೀನಲ್ಲದೆ ಬೇರೆಯಲ್ಲ. ದುಷ್ಕರ್ಮವನ್ನು ನಡೆಸಿದವರಿಗೆ ಯಾವಾಗಲೂ ಎಂತಹ ಸುಖವೂ ಇಲ್ಲದಂತೆ ಮಾಡಿ ನರಕದಲ್ಲಿ ತಳ್ಳತಕ್ಕವನು ನೀನೇ. ಓ ದೇವ, ನಿನ್ನ ಪಾದದಲ್ಲಿ ತಮ್ಮ ಮನಸ್ಸನ್ನಿರಿಸಿ ಸಮಸ್ತ ಭೂತಗಳನ್ನು ಪರಮಾತ್ಮ ಭಾವದಿಂದ ನೋಡತಕ್ಕ ಮಹಾತ್ಮರಲ್ಲಿ ರೋಷವೆಂಬುದು ಇತರ ಮೂರ್ಖ ಜನರ ವಿಷಯದಲ್ಲಿ ಹೇಗೋ ಹಾಗೆ ತನ್ನ ಶಕ್ತಿಯನ್ನು ತೋರಿಸಲಾರದು. ನಿನ್ನ ಪಾದಾಶ್ರಿತರೇ ಹೀಗೆ ಕೋಪವನ್ನು ನಿಗ್ರಹಿಸಬಲ್ಲವರಾಗಿರುವಾಗ ಇನ್ನು ನಿನ್ನ ವಿಷಯದಲ್ಲಿ ಹೇಳಬೇಕಾದುದೇನು? ಲೋಕದಲ್ಲಿ ಸಮಸ್ತವು ಬ್ರಹ್ಮಾತ್ಮಕವೆಂಬುದನ್ನು ತಿಳಿಯದೆ ದೇವ ಮನುಷ್ಯಾದಿ ಭೇದಗಳನ್ನಿಟ್ಟುಕೊಂಡು ಸ್ವತಂತ್ರ ಬುದ್ಧಿಯುಳ್ಳವರಾಗಿ ಕೇವಲ ಕರ್ಮ ಪ್ರವಣರಾಗಿರುವ ದುಷ್ಟ ಮನಸ್ಸುಳ್ಳವರು ಇತರರ ಮೇಲ್ಮೆಯನ್ನು ಕಂಡು ಅಸೂಯಪಟ್ಟು ಅನವರತವೂ ಸಂಕಟ ಪಡುವುದಲ್ಲದೆ ಅಂತಹ ಮಹನೀಯರನ್ನು ದುರ್ವಾಕ್ಯಗಳಿಂದ ನಿಂದಿಸುವುದಕ್ಕೂ ತೊಡಗುವರು. ಆದರೆ ಎಣೆಯಿಲ್ಲದ ದಯಾ ಸ್ವಭಾವವುಳ್ಳ ನಿನ್ನಂಥವರಾದರೂ ಅಂತಹ ದುರಾತ್ಮರ ತಿರಸ್ಕಾರವನ್ನು ಸ್ವಲ್ಪ ಮಾತ್ರವೂ ಮನಸ್ಸಿಗೆ ತಂದುಕೊಳ್ಳರು. ಅವರ ದುಷ್ಕೃತ್ಯಕ್ಕಾಗಿ ದೈವ ಸಂಕಲ್ಪದಿಂದ ಅವರಿಗುಂಟಾಗುವ ಮುಂದಿನ ಹಾನಿಯನ್ನು ಚಿಂತಿಸಿ ಅದಕ್ಕಾಗಿ ತಾವೇ ಪಶ್ಚಾತ್ತಾಪ ಪಡುವರು.
ಲೋಕದಲ್ಲಿ ಸತ್ಕಾರ್ಯವನ್ನು ಮಾಡಬೇಕಾದರೂ ಅಸತ್ಕಾರ್ಯವನ್ನು ಮಾಡಬೇಕಾದರೂ ದೈವ ಪ್ರೇರಣೆಯಿಂದಲ್ಲದೆ ಯಾವುದು ನಡೆಯದು. ನೀನು ಇತರ ಜೀವಿಗಳಂತೆ ಪರಮಾತ್ಮನ ಮಾಯೆಗೆ ಒಳಪಡದೆ ಅವನನ್ನೇ ಮರೆಹೊಕ್ಕು ಅವನ ಅನುಗ್ರಹಕ್ಕೆ ಪಾತ್ರನಾಗಿ ಸರ್ವಜ್ಞನೆನಿಸಿಕೊಂಡಿರುವುದರಿಂದ ಹೀಗೆ ಮಾಯೆಯಿಂದ ಮರುಳಾಗಿ ಕಮಾನನು ಕಮಾನನುಗುಣವಾದ ಮರುಳಾಗಿ ಅದಕ್ಕನುಗುಣವಾದ ಕಾರ್ಯವನ್ನು ನಡೆಸತಕ್ಕ ಇತರ ಚೇತನರಲ್ಲಿ ಅನುಗ್ರಹವನ್ನು ತೋರಿಸಬೇಕಾದುದೇ ನಿನ್ನ ಕಾರ್ಯವು. ಆದುದರಿಂದ ದಕ್ಷನು ನಿನ್ನಲ್ಲಿ ತಪ್ಪಿ ನಡೆದ ಅಪರಾಧವನ್ನು ನೀನು ಮನಸ್ಸಿನಲ್ಲಿ ಇಡಕೂಡದು. ನಿನ್ನಿಂದ ಕೆಡಿಸಲ್ಪಟ್ಟ ಆತನ ಯಜ್ಞವು ಪೂರ್ತಿಯಾಗುವಂತೆಯೂ ಅನುಗ್ರಹಿಸಬೇಕು. ಯಜ್ಞ ಕ್ರಮವನ್ನು ತಿಳಿಯದ ಆ ದಕ್ಷನು ನಿನಗೆ ಅತ್ಯವಶ್ಯವಾಗಿ ಸಲ್ಲಿಸಬೇಕಾದ ಯಜ್ಞಭಾಗವನ್ನು ಸಲ್ಲಿಸದೆ ಹೋದುದು ಎಂದಿಗೂ ಯುಕ್ತವಲ್ಲ. ಇದರಿಂದಲೇ ಅವನ ಯಜ್ಞವು ಪೂರ್ತಿ ಹೊಂದದಂತಾಯಿತು. ನೀನೇ ತಿರುಗಿ ಆ ಯಜ್ಞವನ್ನು ಪೂರ್ತಿಗೊಳಿಸಬೇಕಲ್ಲದೆ ಆ ದಕ್ಷನನ್ನು ಬದುಕಿಸಬೇಕು. ಮತ್ತು ನಿನ್ನ ಅನುಚರರು ಭಗನ ಕಣ್ಣುಗಳನ್ನು ಕೀಳಿಸಿರುವರು, ಪೂಷಣನ ಹಲ್ಲುಗಳನ್ನು ಮುರಿದಿರುವರು, ಭೃಗುವಿನ ಮೀಸೆಗಳನ್ನು ಕಿತ್ತು ಹಾಕಿರುವರು. ಇವರೆಲ್ಲರಿಗೂ ತಿರುಗಿ ಆಯಾ ಅವಯವಗಳು ಮೊದಲಿನಂತೆ ಹುಟ್ಟುವ ಹಾಗೆ ಅನುಗ್ರಹಿಸಬೇಕು. ನಿನ್ನ ಸೈನಿಕರ ಪ್ರಹಾರದಿಂದ ಮೈಮುರಿದು ಬಿದ್ದಿರುವ ಈ ಋತ್ವಿಕ್ಕುಗಳೆಲ್ಲರಿಗೂ ಆಯಾ ಅಂಗಗಳು ಪೂರ್ಣವಾಗುವಂತೆಯೂ ಅನುಗ್ರಹಿಸಬೇಕು. ಓ ರುದ್ರ, ಈ ಯಾಗದಲ್ಲಿ ಉಪಯೋಗಿಸಿ ಮಿಕ್ಕಿರುವ ಯಾವ ಯಾವ ಯಜ್ಞ ಸಾಮಗ್ರಿಗಳುಂಟೋ ಅವೆಲ್ಲವೂ ನಿನಗೆ ಸೇರತಕ್ಕ ಭಾಗವಾಗಲಿ ಎಂದನು. ಇಲ್ಲಿಗೆ ಆರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.